ಹಾಯ್ ಹಲೋ ಫ್ರೆಂಡ್ಸ್, ನಾನು Nandini. Welcome to my YouTube channel. ಇವತ್ತು ತುಂಬ ಕಡಿಮೆ ಎಣ್ಣೆಯಲ್ಲಿ ರುಚಿಕರವಾಗಿ ತುಂಬ ಸುಲಭ ರೀತಿಯಲ್ಲಿ ಫಿಶ್ ಫ್ರೈ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇಲ್ಲಿ 1 kg ಆಗುವಷ್ಟು ನಾವು ಮೀನು ತಗೊಂಡಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಕಟ್ ಮಾಡಬೇಕಾದ್ರೆಲ್ಲ ಅದು ರಕ್ತ ಅದು ಇದೆಲ್ಲ ಗಲೀಜಾಗಿರುತ್ತೆ. ಹಾಗಾಗಿ ಟ್ಯಾಪ್ ಆನ್ ಮಾಡಿ ಅದ್ರ ಕೆಳಗಡೆ ಇಟ್ಟು ಒಂದೊಂದೇ ಪೀಸ್ ತೆಗೆದು ನೀಟಾಗಿ ಚೆನ್ನಾಗಿ ನೀರಲ್ಲಿ ತೊಳ್ಕೊಬೇಕು. ಒಂದೊಂದೇ ಪೀಸನ್ನ ತೆಗೆದು ಒಳಗಡೆ ಏನಾದ್ರೂ ಕಪ್ಪು ಕಪ್ಪು ಆಗಿರೋಂಥದ್ದು ರಕ್ತ ಇದ್ದರೆ, ಮತ್ತು ಕೆಲವೊಂದು ಟೈಮು ಫಿಶ್ನ ತುಂಬ ದಿನ ಇಟ್ಟು ಅದೇನಾಗಿರ್ತದೆ ಅಂದರೆ ಅರಿಶಿನ ಕಲರ್ ಕಟ್ಕೊಂಡಿರ್ತದೆ. ಅದನ್ನೆಲ್ಲ ತೆಗೆದು ನೀವು ನೀಟಾಗಿ ಒಂದು ಸಲ ಮೀನನ್ನು ಚೆನ್ನಾಗಿ ತೊಳ್ಕೊಬೇಕು. ಇದನ್ನು ಚೆನ್ನಾಗಿ ತೊಳೆದಾದ್ಮೇಲೆ ನೀವು ಮಸಾಲಾನ ರೆಡಿ ಮಾಡ್ಕೋಬೇಕು. ಇವಾಗ ನೀವು ನೋಡ್ತಿರ್ಬೋದು ಮೊದಲಿಗೆ ಎಷ್ಟು ಗಲೀಜಾಗಿತ್ತು, ಇವಾಗ ಎಷ್ಟು ಕ್ಲೀನಾಗಿದೆ ಅಂತ. ಸ್ವಲ್ಪ ಮೀನನ್ನು ತೊಳಿಬೇಕಾದ್ರೆ ನಮಗೆ ನೀರು ಜಾಸ್ತಿ ಬೇಕಾಗುತ್ತೆ. ಮೀನನ್ನು ಚೆನ್ನಾಗಿ ನೀರಲ್ಲಿ ತೊಳೆದ ಮೇಲೆ ಇವಾಗ ಫಿಶ್ ಫ್ರೈ ಬೇಕಾದಂಥ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 2 ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತೊಗೊತಾ ಇದ್ದೀನಿ. ಮತ್ತು 2 ಚಮಚ ಆಗುವಷ್ಟು ಅಚ್ಕಾರದ ಪುಡಿ, ಚಿಲ್ಲಿ ಪೌಡ್ರನ್ನ ತೊಗೋತಾ ಇದ್ದೀನಿ. 1/4 ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ತೊಗೋತಾ ಇದ್ದೀನಿ. ಇಲ್ಲಿ ಖಾರವನ್ನು ನಿಮಗೆ ನೋಡಿ ಹಾಕೊಳ್ಳಿ, ಯಾಕೆಂದರೆ ಖಾರ ಇಷ್ಟಪಡುವಂಥವ್ರು ಜಾಸ್ತಿ ಹಾಕೊಳ್ಳಿ, ಕಮ್ಮಿ ಬೇಡ ಅನ್ನೋರು ಕಮ್ಮಿ ಹಾಕೊಳ್ಳಿ. ಮತ್ತು ಇಲ್ಲಿ 1-1.5 ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಒಂದು 3/4 ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊತಾ ಇದ್ದೀನಿ. ಇಲ್ಲಿ ನಿಂಬೆಹಣ್ಣು ತುಂಬ ಇಂಪಾರ್ಟೆಂಟು. ಫಿಶ್ ಫ್ರೈಗೆಲ್ಲ ನಿಂಬೆಹಣ್ಣು ಹಾಕಲೇಬೇಕು. ಫಿಶ್ ಫ್ರೈ ಆದಮೇಲೂ ಹಾಕೋಬೋದು. ಮತ್ತು ಇಲ್ಲಿ ಒಂದು ಮೊಟ್ಟೆಯನ್ನು ಒಡೆದು ಹಾಕ್ಕೊತಾ ಇದ್ದೀನಿ. ಮೊಟ್ಟೆ ಬದಲಿಗೆ ನೀವು ಮೊಸರು ಕೂಡ ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ 2 ಸ್ಪೂನ್ ಆಗುವಷ್ಟು 2 ಚಮಚ ಬೋಂಡ ಬಜ್ಜಿ ಮಾಡುವಂತಹ ಕಡಲೆ ಹಿಟ್ಟನ್ನು ನಾನು ಹಾಕ್ಕೊತಾ ಇದ್ದೀನಿ. ಇವಾಗ ಇದು ಎಲ್ಲ ರೆಡಿ ಆಯಿತು. ಹಾಕುವಂತಹ ಮಸಾಲಗಳೆಲ್ಲನೂ ಹಾಕಿ ಆಯಿತು. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಉಪ್ಪು, ಖಾರ, ಹುಳಿ ಎಲ್ಲದು ಚೆನ್ನಾಗಿ ಮಿಕ್ಸ್ ಆಗೋ ಥರ ನೀವು ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಮೀನು ಫ್ರೈ ಮಾಡೋದಕ್ಕೆ ಇವಾಗ ಮಸಾಲೆ ರೆಡಿ ಆಯಿತು. ಈಗ ಒಂದೊಂದೇ ಪೀಸ್ ಮೀನನ್ನು ತೆಗೆದುಕೊಂಡು ನಾನಿವಾಗ ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ಮಸಾಲೆ ಎಲ್ಲನೂ ಚೆನ್ನಾಗಿ ಸವರ್ಕೋಬೇಕು ಅದನ್ನ. ಮೀನಿನ ಎಲ್ಲ ತುಂಡುಗಳನ್ನು ಉಲ್ಟಾ ಮಾಡಿ ಚೆನ್ನಾಗಿ ಮಸಾಲವನ್ನು ಹಚ್ಚಬೇಕು. ಇರುವಂತಹ ಎಲ್ಲ ತುಂಡುಗಳಿಗೂ ನಾನಿಲ್ಲಿ ಮಸಾಲವನ್ನು ಹಚ್ಚಿ ಆಯಿತು.
ಇವಾಗ ಇದನ್ನು 1-1.5 ಗಂಟೆ ಒಂದು ಮುಚ್ಚಳ ಮುಚ್ಚಿ ಹಾಗೆ ಇಟ್ಬಿಡಬೇಕು. ಫ್ರಿಡ್ಜ್ ಇದ್ದರೆ ಫ್ರಿಡ್ಜಲ್ಲಿ ಇಟ್ಕೋಬೋದು, ಫ್ರಿಡ್ಜ್ ಇಲ್ಲ ಅನ್ನೋರಾದರೆ ಈ ಮಸಾಲೆ ಹಿಡಿಯೋದಕ್ಕೆ ಅಟ್ಲೀಸ್ಟ್ 1 ಗಂಟೆ ಆದರೂ ಬೇಕಾಗುತ್ತೆ. ನೀವು ಎಷ್ಟೊತ್ತಾದ್ರೂ ತೊಗೋಬೋದು, 2 ಗಂಟೆ ಆದರೂ ತೊಗೋಬೋದು. ಎಷ್ಟು ಟೈಮ್ ತೆಗೆಯುತ್ತೋ ಹಾಗೆ ಅದು ಚೆನ್ನಾಗಿ ಮಸಾಲೆ ಹಿಡಿಯುತ್ತೆ. ಅದಕ್ಕೆ ಒಂದು ಮುಚ್ಚಳ ಮುಚ್ಚಿ 1 ಗಂಟೆ ಹಾಗೆ ಇಟ್ಟಿದ್ದೀನಿ. 1 ಗಂಟೆಯ ನಂತರ ನಾನಿಲ್ಲಿ ಸ್ಟವ್ ಆನ್ ಮಾಡಿ ಒಂದು ತವಾ ಇಟ್ಟಿದ್ದೀನಿ. ತವಾಕ್ಕೆ 5ರಿಂದ 6 ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈ ಫ್ರೈಗೆ ತುಂಬ ಎಣ್ಣೆ ಅವಶ್ಯಕತೆ ಇಲ್ಲ, ಇಷ್ಟು ಎಣ್ಣೆ ಆದರೆ ಸಾಕು, ಚೆನ್ನಾಗಿ ಫ್ರೈ ಆಗುತ್ತೆ. ತುಂಬ ಆ ಎಣ್ಣೆಯಲ್ಲಿ ಕರಿದಂತಹ ಮೀನನ್ನು ನಾವು ಜಾಸ್ತಿ ತಿನ್ನಬಾರ್ದು. ಹೀಗೆ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇವಾಗ ಮಸಾಲೆ ಎಲ್ಲ ಹಿಡ್ದಿರುವಂತಹ ಮೀನನ್ನು ನೀವು ನೋಡ್ತಾ ಇರ್ಬೋದು. ಇವಾಗ ಒಂದೊಂದೇ ಪೀಸನ್ನು ತೆಗೆದು ಈಗ ಏನು ಅದು ಎಣ್ಣೆ ಬಿಸಿಯಾಗಿದೆ ಅದರಲ್ಲಿ ಬೇಯಿಸ್ಕೊಳ್ಳೋಣ. ಇದನ್ನು 2-3 ನಿಮಿಷ ಹಾಗೆ ಬಿಟ್ಬಿಡೋಣ. ಇದು ಸ್ವಲ್ಪ ಚೆನ್ನಾಗಿ 2-3 ನಿಮಿಷದ ನಂತರ ಇದನ್ನು ನಾವು ಉಲ್ಟ ಮಾಡೋಣ. ಇದನ್ನು ಫಿಶ್ ಯಾವಾಗ್ಲೂ ಫ್ರೈ ಮಾಡಬೇಕಾದ್ರೆ ನಾವು ಲೋ ಫ್ಲೇಮ್, ಕಡಿಮೆ ಉರಿಯಲ್ಲಿ ನಾವು ಫ್ರೈ ಮಾಡ್ಕೋಬೇಕು. ಇಲ್ಲ ಅಂದರೆ ಇದು ಕಂದು ಬಣ್ಣ ಬರೋದಿಲ್ಲ, ಕಪ್ಪಗಾಗ್ಬಿಡುತ್ತೆ, ಒಳಗಡೆ ಚೆನ್ನಾಗಿ ಬೆಂದಿರೋದಿಲ್ಲ. ಹಾಗಾಗಿ ಕಡಿಮೆ ಉರಿಯಲ್ಲಿ ನೀವು ಮೀನನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದು ಹದವಾಗಿ ಬೇಯುತ್ತೆ. ಆವಾಗವಾಗ ಉಲ್ಟ ಮಾಡೋದೇನು ಬೇಡ, ಒಂದು ಸಲಿಗೆ ನಾವು ಉಲ್ಟ ಮಾಡಿದ್ರೆ ಅದು 2ರಿಂದ 3 ನಿಮಿಷ ಹಾಗೆ ಬಿಡಿ. ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ನೀವು ನೋಡ್ತಾ ಇರ್ಬೋದು, ಫಿಶ್ಶು ಇವಾಗ ಕಂದು ಬಣ್ಣಕ್ಕೆ ಬಂದಿದೆ. ಇವಾಗ ಇದು ಪರ್ಫೆಕ್ಟಾಗಿ ಬೆಂದಿದೆ. ಇವಾಗ ನಾವು ಅದನ್ನು ಎತ್ತಿಟ್ಕೊಳ್ಳೋಣ. ಈಗ ಆಲ್ರೆಡಿ 2 ಸ್ಪೂನು ಎಣ್ಣೆ ಇರೋದ್ರಿಂದ ನಾನು ಮತ್ತೆ ಇನ್ನೊಂದು ಬಾರಿ ಫಿಶ್ನ ಫ್ರೈ ಮಾಡ್ಕೋಬೇಕಾದ್ರೆ ಒಂದು 2 ಸ್ಪೂನನ್ನು ಹಾಕ್ಕೊತೀನಿ. ಹೀಗೆ ನೀವು ಪ್ರತಿ ಬಾರಿನೂ ಫಿಶ್ನ ಫ್ರೈ ಹಾಕಬೇಕಾದಾಗೆಲ್ಲ ಒಂದು ಎರಡೆರಡು ಸ್ಪೂನ್ ಎಣ್ಣೆ ಹಾಕೊಂಡ್ರೆ ಸಾಕು. ಇಷ್ಟೇ ಎಣ್ಣೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಮೀನನ್ನು ನಾವು ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ಮತ್ತೆ 2 ತುಂಡು ಮೀನನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಹೀಗೆ ನೀವು ಓಪನ್ ಆಗಾದ್ರೂ ನೀವು ಫ್ರೈ ಮಾಡ್ಕೋಬೋದು, ಇಲ್ಲ ಒಂದು ಮುಚ್ಚಳನಾದರೂ ಮುಚ್ಚಿ ನೀವು ಫ್ರೈ ಮಾಡ್ಕೋಬೋದು. ಮುಚ್ಚಳವನ್ನು ಮುಚ್ಚಿದರೆ ಎಣ್ಣೆ ಆ ಕಡೆ ಈ ಕಡೆ ಹಾರೋದಿಲ್ಲ ಅಂತ. ಮತ್ತು ಇನ್ನೊಂದೇನು ಅಂತಂದರೆ ಮೀನು ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ನೀವು ಮುಚ್ಚಳವನ್ನು ಮುಚ್ಚಿ ಬೇಯಿಸ್ಕೋಬೋದು. ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಫ್ರೈ ಮಾಡ್ಕೋಬೋದು. ಇದಕ್ಕೆ ಎಲ್ಲ ಆದಮೇಲೆ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡಿ ಫಿಶ್ನ ತಿನ್ನಬಹುದು. ನೋಡಿದ್ರಲ್ಲ ನೀವು ಎಷ್ಟು ಸಿಂಪಲಾಗಿ ಕಡಿಮೆ ಎಣ್ಣೆಯಲ್ಲಿ ನಾನು ಫಿಶ್ ಫ್ರೈನ ಮಾಡಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ.